ಪಟ್ಟಣದಲ್ಲಿ ತಾಂತ್ರಿಕ ಕಾರಣದಿಂದ ಅಪೂರ್ಣಗೊಂಡಿರುವ ಕುವೆಂಪು ಭವನವನ್ನು ಆದಿಚುಂಚನಗಿರಿ ಮಠಕ್ಕೆ ವಹಿಸಲಾಗಿದ್ದು, ಕೂಡಲೇ ಉಳಿಕೆ ಕಾಮಗಾರಿ ಪೂರ್ಣಗೊಳಿಸಿ ಸಮಾಜದ ಎಲ್ಲಾ ಕಾರ್ಯಕ್ರಮಗಳು ಅಲ್ಲಿ ನಡೆಯುವಂತೆ ಶ್ರೀ ಶಂಭುನಾಥ ಸ್ವಾಮೀಜಿಯವರು ಗಮನಹರಿಸಬೇಕೆಂದು ಶಾಸಕ ಎ. ಮಂಜು ಅವರು ಮನವಿ ಮಾಡಿದರು. ಪಟ್ಟಣದ ಚಿಲುಮೆ ಮಠದ ಶ್ರೀ ಗುರುವಿಜಯಸಿದ್ಧ ಶಿವದೇವ ಮಂಗಳ ಮಂದಿರದಲ್ಲಿ ನಡೆದ 132ನೇ ಗುರುತೋರಿದ ದಾರಿ ತಿಂಗಳಮಾಮನ ತೇರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಪಟ್ಟಣದ ಬೈಪಾಸ್ ರಸ್ತೆಯಲ್ಲಿ ಒಕ್ಕಲಿಗ ಸಮಾಜದ ಕುವೆಂಪು ಭವನ ಕಾಮಗಾರಿ ನೆನಗುದಿಗೆ ಬಿದ್ದಿದೆ. ನನ್ನ ಅವಧಿಯಲ್ಲಿ ಲಕ್ಷಾಂತರ ರು ಹಣವನ್ನು ಭವನಕ್ಕೆ ಕಲ್ಪಿಸಲಾಗಿದೆ. ಇನ್ನೂ ಸಾಕಷ್ಟು ಹಣದ ಅವಶ್ಯಕತೆ ಇದೆ. ನಾನು ಸೇರಿದಂತೆ ಇಡೀ ಸಮಾಜದ ಭವನದ ಅಭಿವೃದ್ಧಿಗೆ ಕೈಜೋಡಿಸಲಿದೆ. ಮಠದ ಸುಪರ್ದಿಗೆ ನೀಡಲಾಗಿದ್ದು, ಉಳಿಕೆ ಕೆಲಸವನ್ನು ಕೂಡಲೇ ಪೂರ್ಣಗೊಳಿಸಿ ಮುಂದಿನ ಎಲ್ಲ ಸಮಾಜದ ಕಾರ್ಯಕ್ರಮಗಳು ನೂತನ ಭವನದಲ್ಲಿ ಆಗಬೇಕಿದೆ. ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಯವರ ಗಮನಕ್ಕೂ ತರಲಾಗಿದೆ ಎಂದು ಹೇಳಿದರು.
ಟ್ರಸ್ಟಿನ ಒಂದು ಆಸ್ತಿಯನ್ನ ಏನು ಈಗಾಗಲೇ ಮಠಕ್ಕೆ ನಾವು ವಹಿಸಿದ್ದೀವಿ. ಮುಂದಿನ ಕಾರ್ಯಕ್ರಮ ನಮ್ಮ ಯಾವುದೇ ಕಾರ್ಯಕ್ರಮ ಆದರೂ ನಮ್ಮ ಆ ಸಮುದಾಯ ಭವನದಲ್ಲಿ, ಕುವೆಂಪು ಭವನದಲ್ಲಿ ಆಗಬೇಕು ಅಂತಕ್ಕಂಥದ್ದನ್ನ ನಮ್ಮಲ್ಲಿ ಪ್ರಾರ್ಥನೆ ನಾವು ಮಾಡ್ಕೊತೀವಿ. ಸೊ ನಮ್ಮ ತಾಲೂಕಿನ ನಮ್ಮ ಸಮುದಾಯದ ಬಹುದಿನಗಳ ಕನಸು ಅದು ನನಸಾಗಬೇಕು ಅಂತ ಹೇಳಿ ನಾವು ಕುವೆಂಪು ಭವನವನ್ನ ಅವರಿಗೆ ಅರ್ಪಣೆ ಮಾಡಿದ್ವಿ ಮಠಕ್ಕೆ. ಇನ್ನು ಮಿಕ್ಕಿದ ಕೆಲಸವನ್ನು ಮಾಡಿ ನಮ್ಮ ಲೋಕಾರ್ಪಣೆಯನ್ನು ಮಾಡ್ತಕ್ಕಂಥ ಜವಾಬ್ದಾರಿ ಅವರದ್ದು, ದೊಡ್ಡವರು ಕೂಡ ಒಪ್ಪಿಕೊಂಡಿದ್ದಾರೆ. ಮುಂದಿನ ಕಾರ್ಯಕ್ರಮಗಳು ಈ ರೀತಿಯಾದಂತಹ ಕಾರ್ಯಕ್ರಮಗಳನ್ನ, ಶಾಲೆ ಕಾರ್ಯಕ್ರಮ ಇರ್ಬೋದು, ಯಾವುದೇ ಇರ್ಬೋದು, ಸಮಾಜದ ಕಾರ್ಯಕ್ರಮಗಳಿದ್ದ ಮಾಡೋದಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ಹೇಳಿ ಇವತ್ತು ಭಕ್ತಾದಿಗಳು ಎಲ್ಲರೂ ಕೂಡ ಬಂದಿದ್ದೀರಿ. ಈ ತಿಂಗಳು ನಮ್ಮ ಇದು ತೇರಿನ ಬಗ್ಗೆ ಪೂಜ್ಯ ಪಾಪ ಪೂಜ್ಯರು ಹೇಳ್ತಾರೆ, ಅದನ್ನ ಆಚರಿಸ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಅರ್ಧದಲ್ಲಿ ಇವತ್ತು ಚಂದ್ರಗ್ರಹಣ, ಬಹುಶಃ ಎಲ್ಲ 9 ಗಂಟೆ 9:15 ಮನೆಗೆ ಸೇರ್ಕೊಳ್ಳೋಕೆ ರೆಡಿ ಆಗಿದ್ದೀರಿ ಅಂತ ಅನಿಸ್ತಾ ಇದೆ ಕೆಲವರು ಎಲ್ಲರೂ. ಹೌದಾ? ಇರ್ತೀರಾ? ಹೌದಾ? ಅದಕ್ಕೆ ಜಲ್ದಿ ಕಾರ್ಯಕ್ರಮ ಮುಗಿಲಿ ಅಂತೇಳಿ ನೀವೆಲ್ಲರೂ ಬಂದಿದ್ದಕ್ಕೆ ನಾನು ಸ್ವಾಮೀಜಿಯ ಪರವಾಗಿ, ನಾನು ವೈಯಕ್ತಿಕವಾಗಿ, ತಾಲೂಕಿನ ಜನತೆ ಪರವಾಗಿ ಧನ್ಯವಾದಗಳು ಈ ಸಂದರ್ಭದಲ್ಲಿ ಹೇಳ್ತೇನೆ.